Shivamogga Lok Sabha ಚುನಾವಣಾ ದೃಷ್ಟಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿರೋಂಥ ಈ ಸಂದರ್ಭದಲ್ಲಿ ಲೋಕಸಭಾ ಕ್ಷೇತ್ರದ ಕಾರ್ಯಾಲಯವನ್ನು ಇವತ್ತು ಹೋಮ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಹಿತೈಷಿಗಳ ಆಶೀರ್ವಾದದಿಂದ ಕಚೇರಿ ಇವತ್ತು ಉದ್ಘಾಟನೆ ಆಗಿದೆ. ಐದು ಜನ ಮುತ್ತೈದೆಯರು, ನನ್ನ ಹೆಣ್ಮಕ್ಳು ಅಂದ್ರೆ ಬಹಳ ಪ್ರೀತಿ. ಐದು ಜನ ಮುತ್ತೈದೆಯರು ದೀಪವನ್ನು ಬೆಳಗೋದ್ರ ಮುಖಾಂತರ ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ನನಗೆ ತುಂಬ ಸಂತೋಷ. ಎಲ್ಲ ಪಕ್ಷದ ಪ್ರಮುಖರು, ಕೇವಲ ಭಾರತೀಯ ಜನತಾ ಪಾರ್ಟಿಯವರಲ್ಲ, ಕಾಂಗ್ರೆಸ್ಸು, ಕಮ್ಯುನಿಸ್ಟು, ಜನತಾದಳ ಎಲ್ಲರೂ ಕೂಡ ಸೇರಿಕೊಂಡು, ಸಾಮಾಜಿಕ ಕಾರ್ಯಕರ್ತರು ಅವರೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ನನಗೆ ಶುಭವನ್ನು ಕೋರಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದೇ ಬರ್ತೀರಿ, ಮತ್ತು ನರೇಂದ್ರ ಮೋದಿಯವ್ರ ಹತ್ರ ನೀವು ಹೋಗೇ ಹೋಗ್ತೀರಿ, ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಸಂದರ್ಭದಲ್ಲಿ ಅವ್ರ ಪರವಾಗಿ ಕೈ ಎತ್ತುತ್ತೀರಿ, ನಾವು ನಿಮ್ಮ ಬೆಂಬಲ ಅನ್ನೋಂಥ ಘೋಷಣೆಯನ್ನು ಇವತ್ತೆಲ್ಲರೂ ಕೂಡ ಮಾಡಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ. ಬರುವಂಥ ದಿನ ಉಳಿದೆಲ್ಲ ಅಂಶಗಳು ನಿಮ್ಮ ಗಮನಕ್ಕೆ ತರ್ತೇನೆ.
ಸರ್, ಇವತ್ತಿನಿಂದ ತಮ್ಮ ಆ- ತಮ್ಮ ವಿಶ್ವಾಸ ಹೆಚ್ಚಾಗಿ ಸರ್, ಇವತ್ತಿಂದ ಕಾರ್ಯಾಲಯ ಉದ್ಘಾಟನೆ ಆಯ್ತು.
ನಾನು ಆರಂಭದಿಂದ ಲೋಕಸಭಾ ಸ್ಪರ್ಧೆ ಮಾಡ್ತೀನಿ ಅಂತ ತೀರ್ಮಾನ ಮಾಡಿದ ದಿನದಿಂದನೂ ಕೂಡ ಇಡೀ ರಾಜ್ಯದಿಂದ ನನಗೆ ಫೋನ್ ಬರ್ ಫೋನ್ ಬರ್ತಾ ಇದ್ದಿದ್ದೇನು ಅಂದರೆ, ನೀವು ಯಾವ ಕಾರಣಕ್ಕೂ ಕೂಡ ಸ್ಪರ್ಧೆ ಮಾಡಲೇಬೇಕು, ವಾಪಸ್ ಹೋಗಬೇಡಿ, ಈ ಮಾತುಗಳನ್ನ ಹೇಳ್ತಾ ಬಂದರು. ನಾನಿಲ್ಲಪ್ಪ, ನೀವು ಸ್ಪರ್ಧೆ ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಬಂದೆ. ನರೇಂದ್ರ ಮೋದಿಯವರು shivamogga ಬಂದಾಗ ನೀವು ಆ ಕಾರ್ಯಕ್ರಮಕ್ಕೆ ಹೋಗ್ತಿರೋ ಇಲ್ಲೋ ಅಂತ ಅನೇಕರು ಕೇಳಿದರು. ನರೇಂದ್ರ ಮೋದಿಯವರು ಕಾರ್ಯಕ್ರಮಕ್ಕೆ ನಾನು ಹೋದರೆ ನರೇಂದ್ರ ಮೋದಿಯವರು ಅಲ್ಲಿ ಬಿ ಜೆ ಪಿಯ ಅಭ್ಯರ್ಥಿ ರಾಘವೇಂದ್ರ ಅವರವರಿಗೆ ವೋಟ್ ಕೇಳ್ತಾರೆ, ಆವಾಗ ನೀವೇನು ಮಾಡ್ತೀರಿ ಅಂತ ಎಲ್ಲರೂ ಕೇಳಿದ್ದಕ್ಕೋಸ್ಕರ ಅವ್ರಿಗೇನು ಅವರೆಲ್ಲರ ಅಭಿಪ್ರಾಯ ತಕ್ಕಂತೆ ನಾನು ಅವರು ನರೇಂದ್ರ ಮೋದಿಯವ್ರ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ. ನರೇಂದ್ರ ಮೋದಿ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ ಅಂದಾಗಲೇ ಬಹಳ ಜನಕ್ಕೆ ಸ್ಪಷ್ಟ ಆಯಿತು, ಈಶ್ವರಪ್ಪ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತಾರೆ ಅಂತ. ಆದರೂ ಕೂಡ ಮಾನ್ಯ ರಾಘವೇಂದ್ರರವರು ಯಡಿಯೂರ ಯಡಿಯೂರಪ್ಪನವ್ರ ಮಗ, ಮಾನ್ಯ vijayendra ರವರು ಯಡಿಯೂರಪ್ಪನವ್ರ ಮಗ, ಯಡಿಯೂರಪ್ಪನವರು ಇವತ್ತಿಗೂ ಹೇಳ್ತಾ ಇದ್ದಾರೆ, ಅವರಿಗೆ ಕೇಂದ್ರ ನಾಯಕರು ಒಪ್ಪಿಸ್ತಾರೆ, ಅವ್ರು ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ ಅಂತ.
ಈಗ ಏನು ನೀವು ಕೇಳಿದ್ರಿ ಈ ಪ್ರಶ್ನೆ, ದಿನೇ ದಿನೇ ನಿಮಗೆ ಬೆಂಬಲ ಹೆಚ್ಚಾಗ್ತಾ ಇದೆ, ನಿಮಗೆ ಧೈರ್ಯ ಜಾಸ್ತಿ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀರಿ. ಅನೇಕರು ಇನ್ನೂ ಹೇಳ್ತಾ ಇರೋದೇನು ಅಂದರೆ, ನೀವು ನಾಮಪತ್ರವನ್ನು ಸಲ್ಲಿಸೋಂಥ ದಿನಕ್ಕೆ ನಾವೆಲ್ಲರೂ ಬರ್ತೇವೆ ಅಂದರೆ ಇವ್ರು ಮಾಡ್ತಾ ಇರೋಂಥ ಅಪಪ್ರಚಾರ ಇದೆಯಲ್ಲ, ಯಡಿಯೂರಪ್ಪ, vijayendra, ರಾಘವೇಂದ್ರ ಅಪ್ಪ ಮಕ್ಕಳು, ಅದನ್ನು ಇನ್ನೂ ಕೂಡ ಅಮಿತ್ ಶಾರು ಮೋದಿರು ಕರೆದು ಒಪ್ಪಿಸ್ಬಿಡ್ತಾರೆ ಅನ್ನೋಂಥ ಭಾವನೆ ಭಾಳ ಜನ ಇದ್ದಾರೆ. ಅವರು ಕುತಂತ್ರ ರಾಜಕಾರಣ ಇದು, ಷಡ್ಯಂತ್ರ ರಾಜಕಾರಣ ಇದು. ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ, ಗ್ಯಾರಂಟಿ ಒಪ್ಪಿಸ್ತಾರೆ. ಯಾವ ಕಾರಣಕ್ಕೂ ನಾನು ಯಾವುದೇ ಷಡ್ಯಂತ್ರಕ್ಕೆ ಬಲಿ ಆಗಲ್ಲ. ಎಲ್ಲ ಹಿರಿಯರಿಗೂ ನಾನು ಮನದಟ್ಟು ಮಾಡಿದ್ದೇನೆ, ಯಾವಗೋಸ್ಕರ ಚುನಾವಣೆಗೋಸ್ಕರ ನಾನು ನಿಲ್ತಿದ್ದೀನಿ ಅಂತ. ಈ ಚುನಾವಣೆ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ, ಗೆದ್ದೇ ಗೆಲ್ತೇನೆ ಮತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಯಾಕೆ shivamogga ಜಿಲ್ಲೆ ಜನತೆ ಪರವಾಗಿ ಕೈ ಎತ್ತುತ್ತೇನೆ.
ಸರ್, ಬೆದರಿಕೆ ಒಡ್ಡುವಂತ ಅವಶ್ಯಕತೆ ನಮಗಿಲ್ಲ ಅಂತ ಹೇಳಿ ರಾಘವೇಂದ್ರ ಹೇಳಿ.
ನೀವು ನನ್ನ ಹತ್ರ ಬನ್ನಿ, ಯಾವ್ಯಾವ ಸ್ವಾಮೀಜಿಗಳಿಗೆ ಬೆದರಿಕೆ ಒಡ್ಡಿದ್ದಾರೆ ನಾನು ನಿಮ್ಮ ಹತ್ರ ಪರ್ಸನಲ್ ಕರ್ಕೊಂಡೋಗಿ ಹೇಳ್ತೀನಿ. ಯಾಕೆ ಅಂತಂದರೆ ಅವಶ್ಯಕತೆ ಇಲ್ಲ ಅಂದರೆ ಯಾಕೆ ಬೆದರಿಕೆ ಒಡ್ಡಿದ್ರು, ಕಣ್ಣೀರು ಯಾಕೆ ಹಾಕಿಸಿದ್ರು ಸಾಧು ಸಂತರಿಗೆ? shivamogga ನಗರದಲ್ಲಿರುವಂಥ ಅನೇಕ ಕಾರ್ಯಕರ್ತರಿಗೆ ಮನೆ ಹೋಗ್ತಾರೆ. ಇವತ್ತೊಂದು ಫೋಟೋ ಬಂದಿದೆ, ನೀವು ನೋಡಿರ್ಬೋದು. ರಘುನಾಯ್ಡು ಅಂತ ನಮ್ಮ ಒಳ್ಳೆ ಕಾರ್ಯಕರ್ತ, ಅವ್ರ ಮನೆ ನಿನ್ನೆ ಹೋಗಿದ್ದಾರೆ. ಅವ್ರ ಮನೆಗೆ ಹೋಗಿ ಇಡೀ ಕುಟುಂಬದ ಜೊತೆ ನಿಂತ್ಕೊಂಡು ಫೋಟೋ ತಕ್ಕೊಂಡಿದ್ದಾರೆ. ಏನು ಆ ಫೋಟೋ ಪೇಪರಲ್ಲಿ ಬಂದಿದೆ. ಯಾಕೆ ರಘುನಾಯ್ಡು ಯಡಿಯೂರಪ್ಪನವ್ರ ಮಗ ಅಜ್ಜ ರಾಘವೇಂದ್ರ ಜೊತೆಗೆ ಇರೋದು ಅಂತ. ಅದೇ ರಘುನಾಯ್ಡು ಬಂದು ಇವತ್ತು ನನಗೆ ಬೆಂಬಲ ಕೊಟ್ಟು ಇವತ್ತು ಭಾಷಣ ಮಾಡಿದ್ರು. ಈ ರೀತಿ ಅನೇಕ ಕಾರ್ಯಕರ್ತರು ಮನೆಗೆ ಹೋಗ್ತಾ ಇದ್ದಾರೆ. ನಿನಗೆ ಕಾರ್ಪೊರೇಟರ್ ಮಾಡ್ತೀವಿ, ಒಂದು ವಾರ್ಡಿಗೆ ಒಂದೇ ಸೀಟ್ ಅಲ್ವಾ, ಹತ್ತತ್ತು ಜನಕ್ಕೆ ಹೇಳ್ತಾರೆ ನಿಂಗೆ ಕಾರ್ಪೊರೇಟರ್ ಮಾಡ್ತೀವಿ, ಕಾರ್ಪೊರೇಟರ್ ಮಾಡ್ತೀವಿ, ನನ್ನ ಜೊತೆ ಬಾ ಅಂತ. ಇಷ್ಟು ಸುಳ್ಳು. ಈಗ ನನ್ನ ಮಗನಿಗೆ ಎಂ ಪಿ ಮಾಡ್ತೀನಿ, ಹಾವೇರಿಯಿಂದ ಟಿಕೆಟು ಕೊಡ್ತೀನಿ, ಗೆಲ್ಲಿಸ್ತೀನಿ, ಅದೊಂದು ಸುಳ್ಳೆ. ಇಂಥ ಸುಳ್ಳು ಎಲ್ಲ ಕಡೆನೂ ಹೇಳ್ತಾರೆ. ನಿಂಗೆ ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹತ್ತತ್ತು ಜನ ಕೇಳ್ತಾರೆ, ನೀನು ಬೋರ್ಡ್ ಚೇರ್ಮನ್ ಮಾಡ್ತೀನಿ ಅಂತ ಹತ್ತತ್ತು ಜನ ಕೇಳ್ತಾರೆ. ಹೀಗೆ ಸುಳ್ಳಿನ ಸರದಾರ ಯಡಿಯೂರಪ್ಪನವರು. ಅವರು ಇವತ್ತು shivamogga ನಗರದ ಎಲ್ಲ ಭಾಗದಲ್ಲೂ ಕೂಡ ಕಾರ್ಯಕರ್ತರು ಕರೆದು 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 ನಮ್ಮ ಜೊತೆಗಿರ್ರಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ. ಆ ಕಾರ್ಯಕರ್ತರು ಕೆಲವರು ಹೋಗ್ತಾರೆ ಮತ್ತು ಕೆಲವರು ವಾಪಸ್ ಬರ್ತಾರೆ. ಇದು ನಡೀತಾ ಇದೆ. ನಾನು ಅದಕ್ಕೋಸ್ಕರ ಸಾಧು ಸಂತರಿಗೆ ಇವರು ಎದುರಿಸಿಲ್ಲ ಅಂತ ಹೇಳಿದಾರೆ. ನನ್ನ ನನ್ನ ಜೊತೆಗೆ ಯಾರು ಪತ್ರಕರ್ತರು ಬನ್ನಿ, ಕರ್ಕೊಂಡೋಗಿ ಅವ್ರ ಅವ್ರ ಹತ್ರ ಹೇಳಿಸ್ತೇನೆ.
ಸರ್, ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಈಶ್ವರಪ್ಪ ಮಾತೆತ್ತಿದ್ರೆ B J P B J P ಅಂತಿದ್ರು, ಅವ್ರ ಪರಿಸ್ಥಿತಿ ಏನಾಗಿದೆ ಇವತ್ತು?
ಏನಾಗಿದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರಿಶುದ್ಧ ಮಾಡಬೇಕು ಅಂತ ಹೊರಟ್ರಲ್ಲಿ ಮೊದಲನೇ ವ್ಯಕ್ತಿ ಅಂತ ನನಗೆ ಹೆಮ್ಮೆ ಇದೆ.
ಅಲ್ಲ, ಯಡಿಯೂರಪ್ಪ ಅವರು.
ಇದೇ ನನ್ನ ಪರಿಸ್ಥಿತಿ. ಇಡೀ ರಾಜ್ಯದ ಕಾರ್ಯಕರ್ತರು ನೋವನ್ನು ಅನುಭವಿಸ್ತಾ ಇದ್ದಾರೆ. ಅವ್ರ ನೋವನ್ನು ಹೋಗಿಸ್ಬೇಕು, ಅವ್ರ ಧ್ವನಿ ಆಗಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ. ಇದು ನನ್ನ ಸ್ಥಿತಿ. ಯಾವ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಬರಬಾರದು. ಯಾವ ಕಾರಣಕ್ಕೂ ಕೂಡ ಇಪ್ಪತ್ತ ಐದು ಸೀಟ್ ಹೋದ ಸರಿ ಗೆದ್ದಿದ್ವಿ ಬಿ ಜೆ ಪಿ. ಆ ಇಪ್ಪತ್ತೈದು ಸೀಟ್ಗಳಲ್ಲಿ ಬಿ ಜೆ ಪಿ ಗೆಲ್ಲಬೇಕು. ಒಂದು ನಾನು ಎನ್ ಡಿ ಎ ಇಪ್ಪತ್ತೇಳು ಈ ದಿಕ್ಕಲ್ಲಿ ಪ್ರಯತ್ನ ಮಾಡಬೇಕು. ಸಿದ್ದರಾಮಯ್ಯನ ಪರಿಸ್ಥಿತಿ ಏನು? ನನ್ನ ಮಗನ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ, ಯಾಕೆ ವರ್ಣದಲ್ಲಿ ನಿಲ್ಲಿಸಲಿಲ್ಲ? ಗೊತ್ತಾಯ್ತು, ನನ್ನ ಮಗ ವರ್ಣ ಕ್ಷೇತ್ರದಲ್ಲಿ ಚುನಾವಣೆ ನಿಂತರೆ ಯತಿ ಯತೀಂದ್ರ ಸೋತೋಗ್ತಾನೆ ಅಂತ, ಹಾಗಾಗಿ ಹಿಂಸರ್ಕೊಂಡ್ರು. ಇದು ಸಿದ್ದರಾಮಯ್ಯನ ಪರಿಸ್ಥಿತಿ ಕಾಂಗ್ರೆಸ್ಸಲ್ಲಿ. ಆದರೆ ಹುಲಿ ರೂಪದಲ್ಲಿ, ಹಿಂದೂ ಹುಲಿ ರೂಪದಲ್ಲಿ ಹೋರಾಟ ಮಾಡಿ ಪಕ್ಷವನ್ನು ಶುದ್ಧೀಕರಣ ಮಾಡೋಂಥ ಸ್ಥಿತಿ ನನಗೆ ಸಿಕ್ಕಿದೆಯಲ್ಲ, ಇದು ನನ್ನ ಹೆಮ್ಮೆ.
ಈಶ್ವರಪ್ಪ ಅವ್ರ ಮೇಲೆ ಭರವಸೆ ಇದೆ, ವಿಶ್ವಾಸ ಇದೆ, ಮತ್ತೆ ಅವರು ಬರ್ತಾರೆ ಬಿಜೆಪಿ.
ನಾನು ಬಿ ಜೆ ಪಿ ಬರ್ತೀನಿ ಅಂತ ಅವರೇನು ಹೇಳ್ಬೇಕ್ರಿ? ನಾನು ಕಟ್ಟಿ ಬೆಳೆಸಿರೋದು ಪಾರ್ಟಿ ಯಡಿಯೂರಪ್ಪನವ್ರ ಜೊತೆಗೆ, ಅನಂತಕುಮಾರ್ ಜೊತೆಗೆ.
ಅಲ್ಲ, ಎಲ್ಲ ಸರಿಯಾಗುತ್ತೆ ಅಂತ.
ನೋ, ಈ ಚುನಾವಣೆಯಲ್ಲಿ ಗೆದ್ದ ಮೇಲೆ ನಾನು ಸಾಯೋ ತನಕ ಬಿ ಜೆ ಪಿನೇ. ಈಗಲೂ ಬಿ ಜೆ ಪಿ ಇನ್ನೂ ತೆಗೆದಾಕಿಲ್ಲ ನನ್ನ. ತೆಗೆದಾಕಿದ್ರೆ ಗೊತ್ತಿಲ್ಲ ನನಗೆ, ತೆಗೆದಾಕ್ಲಿಲ್ಲ ಅಂತಂದರೆ ಗೆದ್ದು ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ತೀನಿ. ತೆಗೆದಾಕಿದ್ರೆ ಗೆದ್ದು ಮತ್ತೆ ಬಿ ಜೆ ಪಿ ಹೋಗ್ತೀನಿ. ನನ್ನ ತಾಯಿ ಬಿ ಜೆ ಪಿ, ಅವರಂಗೆ ದ್ರೋಹ ಮಾಡಿ ಕೆ ಜಿ ಪಿ ಕಟ್ಟಲಿಲ್ಲ ನಾನು.
ಸರ್, ನಿಮ್ ಸ್ನೇಹಿತರ ಪರ ನೀವು ಪ್ರಚಾರ ಮಾಡ್ತೀರಾ?
ಆ
ನಿಮ್ ಸ್ನೇಹಿತರ ಪರ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಪ್ರಚಾರ ಮಾಡ್ತೀರಾ?
ನಾವು ನಾನು ನನ್ನ ಕ್ಷೇತ್ರದಲ್ಲಿ ಗೆಲ್ಲಬೇಕು, ಇದು ನಮ್ಮ ಇಡೀ ಕ್ಷೇತ್ರದ ಜನರ ಅಪೇಕ್ಷೆ. ಆದರೆ ಇಲ್ಲಿ ನಿಮ್ಮ ಪತ್ರಿಕೆಗಳ ಮುಖಾಂತರನೇ ಎನ್ ಡಿ ಎ ಇನ್ನು ಉಳಿದ ಇಪ್ಪತ್ತೇಳು ಕ್ಷೇತ್ರದಲ್ಲಿ ಎನ್ ಡಿ ಎ ಗೆಲ್ಲಿಸಿ, ಶಿವಮೊಗ್ಗದಲ್ಲಿ ಪಕ್ಷೇತರ ನಾನು ಗೆಲ್ಲಿಸಿ ಅಂತ ನಾನು ಪತ್ರಿಕೆಗಳ ಮುಖಾಂತರ, ಟಿ ವಿ ಮುಖಾಂತರ ರಾಜ್ಯ ಜನಕ್ಕೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಭಾಷಣದಲ್ಲಿ ಹೇಳಿದ್ರು ತಾವು ಮೋದಿ ಅವರೊಬ್ಬರನ್ನು ಬಿಟ್ಟು ಮತ್ತೆ ಬ್ರಹ್ಮ ಬಂದು ಹೇಳಿದ್ರು ನಾನು ತಗೊಳ್ಳಲ್ಲ ಅಂತ ಹೇಳಿದ್ರು.
No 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 Modi ಸೇರಿ ಬ್ರಹ್ಮ ಬಂದು ಹೇಳಿದ್ರು ನಾನು ವಾಪಸ್ ತಗೊಳಲ್ಲ ಅಂತ ಹೇಳಿದ್ದು. ಮೋದಿ ಸೇರಿ, ಮೋದಿ ಬಿಟ್ಟಲ್ಲ. ಆ ನೋ, ಆಯ್ತು, ಅದು ತಿದ್ಕೊಳ್ಳಿ ಹಾಗಾದ್ರೆ. ನನಗೆ ಗೊತ್ತಿಲ್ಲ, ಆ ಥರ ಹೇಳಿದರೆ ಮೋದಿ ಸೇರಿ ಬ್ರಹ್ಮ ಬಂದು ಯಾರು ಹೇಳಿದ್ರು ಕೂಡ ನಾ ಚುನಾವಣೆ ನಿಲ್ಲನೇ. ಇದರಲ್ಲೇ ಹಿಂದೆ ಮುಂದೆ ಇಲ್ಲ. ಇಷ್ಟೊಂದು ಜನ ನಾನು ನಂಬ್ಕೊಂಡು ಇಡೀ ಜಿಲ್ಲೆನಲ್ಲಿ ಇವ್ರು ನಿಲ್ತಾರೆ ಅಂತ ಬಂದಿದ್ದಾರೆ. ಇನ್ನು ಇಷ್ಟೊಂದು ಜನ ಇನ್ನೂ ನಾಮಪತ್ರ ಸಲ್ಲಿಸತ್ತ ನೋಡುವಂತ್ರಿ ಅದು ಹೆಂಗಿರುತ್ತೆ ಅಂತ. ಅವರೆಲ್ರಿಗೂ ದ್ರೋಹ ಮಾಡಲ್ಲ ನಾನು. ಅಣ್ಣ, ನೀವು ವಾಪಸ್ ಹೋದ್ರೆ ನಮ್ಮ ಕತೆ ಏನು ಅಂತ ಕೇಳ್ತಿದ್ದಾರೆ. ನಾನು ವಾಪಸ್ ಹೋಗೋಂಥ ಪರಿಸ್ಥಿತಿಗೆ ಚುನಾವಣೆ ನಿಂತು ಬ್ಲ್ಯಾಕ್ ಮೇಲ್ಗಲ್ಲ. ರಾಜ್ಯದಲ್ಲಿ ಬಿ ಜೆ ಪಿಯ ಪರಿಸ್ಥಿತಿ ಸುಧಾರಿಸ್ಬೇಕು. ಇಡೀ ರಾಜ್ಯದಲ್ಲಿರೋಂಥ ನೋವು ಅನುಭವಿಸ್ತಾರಂಥ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು. ಹಿಂದೂ ಕಾರ್ಯಕರ್ತರು ಅಂತ ಅಂದ್ಕೊಂಡು ಪ್ರಯತ್ನ ಮಾಡ್ತಿರೋರು ಎಲ್ಲರೂ ಕೂಡ ಇವತ್ತು ಅನ್ಯಾಯ ಆಗಿದೆ. Basanagouda Patil Yatnal, C T Ravi, Pratap Simha, Ananthkumar Hegde, Sadananda Gowda, Nalin Kumar Kateel, ಇವರೆಲ್ಲರೂ ಹಿಂದೂ ಹುಲಿಗಳು. ಇವ್ರು ಯಾಕೆ ಪಕ್ಕಕ್ಕೆ ಸರಿಸ್ತೀರ? ಹಠ ಮಾಡಿದೀನಿ ಶೋಭನ್ ಟಿಕೆಟ್ ಕೊಡಿಸ್ತೀರಿ, ಇವ್ರು ಯಾಕೆ ಹಠ ಮಾಡಲಿಲ್ಲ ನೀವು ಯಡಿಯೂರಪ್ಪನವರೇ? ಅದಕ್ಕೋಸ್ಕರ ಇದು ಎಷ್ಟು ದಿನ ಇದೊಂದೇ ಚುನಾವಣೆ ಈ ರೀತಿ ಆಟ ಆಡೋದು. ಮುಂದಿನ ಚುನಾವಣೆ ಈ ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆ ರಾಘವೇಂದ್ರ ಸೋಲ್ತಾನೆ, vijayendra ಅಧ್ಯಕ್ಷ ಸ್ಥಾನ ಕಳ್ಕೊತಾರೆ. ಒಳ್ಳೆ ರಾಜಕೀಯ ಪಕ್ಷ ಏನು ಪಕ್ಷದ ಸಿದ್ಧಾಂತದ ಮುಖಾಂತರ ಬೆಳೆಸಬೇಕೋ ಅಂಥ ಭಾರತೀಯ ಜನತಾ ಪಾರ್ಟಿ ಕಟ್ಟಬೇಕು ಅಂತೇಳಿ ಇಡೀ ರಾಜ್ಯದ ಜನರು, ಇಡೀ ರಾಜ್ಯದ ಬಿ ಜೆ ಪಿ ಕಾರ್ಯಕರ್ತ ಅಪೇಕ್ಷೆ ಇದೆ. ಅದು ಯಶಸ್ವಿಯಾಗಿ ಮಾಡ್ತೀನಿ. ಮೊದಲನೇದಾಗಿ ಅಗ್ರ ಅಗ್ರಗಣ್ಯನಾಗಿ ನಾನು ನಿಲ್ತಾ ಇದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತೀನಿ.